ವಿಷಯ ಏನೆಂದರೆ, ಟೊರೆಂಜಾ ಒಂದು ಕಾಲ್ಪನಿಕ ದೇಶವಾಗಿದ್ದು, ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ಆಲ್ ಜನರೇಟೆಡ್ ವಿಡಿಯೋದಲ್ಲಿ ಇದನ್ನು ತೋರಿಸಲಾಗಿದೆ. ಈ ವಿಡಿಯೋದಲ್ಲಿ ಒಬ್ಬ ಮಹಿಳೆ ಟೊರೆಂಜಾ ದೇಶದ ಪಾಸ್ಪೋರ್ಟ್ ಅನ್ನು ವಿಮಾನ ನಿಲ್ದಾಣದಲ್ಲಿ ಪ್ರಸ್ತುತಪಡಿಸಿ, ಅದು ನಿಜವಾದ ಸ್ಥಳ ಎಂದು ಹೇಳಿಕೊಳ್ಳುವುದನ್ನು ಚಿತ್ರೀಕರಿಸಲಾಗಿದೆ. ಈ ಕಥೆಯು ಒಂದು ವಂಚನೆಯಾಗಿದ್ದು, ಇದನ್ನು ಸತ್ಯ ಪರೀಕ್ಷಕರು ತಳ್ಳಿಹಾಕಿದ್ದಾರೆ. ಇದು ಅಸ್ತಿತ್ವದಲ್ಲಿಲ್ಲದ ದೇಶದಿಂದ ಪಾಸ್ಪೋರ್ಟ್ ಹೊಂದಿರುವ ವ್ಯಕ್ತಿಯ ಬಗ್ಗೆ ದೀರ್ಘಕಾಲದಿಂದ ಇರುವ ನಗರ ದಂತಕಥೆಯಾದ the man from ಟೌರೆಡ್ ನಿಂದ ಪ್ರೇರಿತವಾಗಿದೆ ಎಂದು ನಂಬಲಾಗಿದೆ. ನಿಮ್ಮ ಪ್ರಶ್ನೆಯಲ್ಲಿರುವ ಟೊರೆಂಜಾ ಎಂಬ ಹೆಸರಿಗೆ ಸಂಬಂಧಿಸಿದ ಲಭ್ಯವಿರುವ ಮಾಹಿತಿಯನ್ನು ಕೆಳಗೆ ನೀಡಲಾಗಿದೆ. 1. ಕಾಲ್ಪನಿಕ (Fictional) ನಾಗರಿಕತೆ ಅಥವಾ ದೇಶ. ಇತ್ತೀಚೆಗೆ ಆನ್ಲೈನ್ನಲ್ಲಿ ಟೊರೆಂಜಾ ಎಂಬುದು ಪ್ರಾಚೀನ ಕಾಲದಲ್ಲಿ ಕ್ರಿಸ್ತಪೂರ್ವದಲ್ಲಿ ಅಸ್ತಿತ್ವದಲ್ಲಿದ್ದ ಒಂದು ಶಕ್ತಿಯುತ ನಾಗರಿಕತೆ ಅಥವಾ ದೇಶ ಎಂದು ಹೇಳಲಾದ ವೈರಲ್ ಕಥೆಗಳು ಹರಿದಾಡುತ್ತಿವೆ. ಕೆಲವು ವದಂತಿಗಳು ಟೊರೆಂಜಾ ಪಾಸ್ಪೋರ್ಟ್ ಅನ್ನು ಒಳಗೊಂಡಿರುವ ವಿಡಿಯೋಗಳ ಬಗ್ಗೆ ಹೇಳುತ್ತವೆ. ಇದು ಜನರನ್ನು ದಾರಿ ತಪ್ಪಿಸಲು ಕೃತಕ ಬುದ್ಧಿಮತ್ತೆ AI ಅನ್ನು ಬಳಸಿ ಸೃಷ್ಟಿಸಲಾದ ನಕಲಿ (hoax) ಎಂದು ತನಿಖೆಗಳಿಂದ ತಿಳಿದುಬಂದಿದೆ. ಪ್ರಮುಖ ಮಾಹಿತಿ: ನಂಬಲರ್ಹ ಐತಿಹಾಸಿಕ ಅಥವಾ ಪುರಾತತ್ವದ ಯಾವುದೇ ಪುರಾವೆಗಳ ಆಧಾರದ ಮೇಲೆ ಟೊರೆಂಜಾ ಎಂಬ ನಾಗರಿಕತೆ ಅಥವಾ ದೇಶ ನಿಜವಾಗಿ ಅಸ್ತಿತ್ವದಲ್ಲಿಲ್ಲ. ಇದು ಇಂಟರ್ನೆಟ್ನಲ್ಲಿ ಹರಡಿದ ಒಂದು ಆಧುನಿಕ ಮಿಥ್ಯೆ (ಮಾಡರ್ನ್ ಮಿತ್) ಆಗಿದೆ. 2. ವ್ಯಕ್ತಿಗಳ ಹೆಸರು (ಪರ್ಸನಲ್ ನೇಮ್), ಟೊರೆಂಜಾಗೆ ಹತ್ತಿರವಾದ ಹೆಸರು. ಟೊರೆಂಜಾ ಎಂಬುದು ನೇರವಾಗಿ ಲಭ್ಯವಿಲ್ಲದಿದ್ದರೂ ಇದಕ್ಕೆ ಹೋಲಿಕೆಯಾದ ಹೆಸರು ಟೊರೆನ್ಜೋ ಆಗಿದೆ. ಟೊರೆನ್ಜೋ ಎಂಬುದು ಲೊರೆನ್ಜೋ ಎಂಬ ಹೆಸರಿನ ಮಾರ್ಪಾಡಾಗಿದ್ದು, ಇದರ ಮೂಲ ಲ್ಯಾಟಿನ್ ಆಗಿದೆ. ಅರ್ಥ ಲಾರೆಂಟಮ್ನಿಂದ ಬಂದವರು ಎಂದು ಅರ್ಥೈಸಬಹುದು. ಲಾರೆಂಟಮ್ ಎಂಬುದು ಪ್ರಾಚೀನ ರೋಮನ್ ನಗರ. ಈ ಮಾಹಿತಿಯು ನಿಮಗೆ ಸಹಾಯ ಮಾಡುತ್ತದೆ ಎಂದು ಭಾವಿಸುತ್ತೇನೆ. ನೀವು ನಿರ್ದಿಷ್ಟವಾಗಿ ಯಾವುದರ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಿದ್ದೀರಿ ಎಂಬುದನ್ನು ಸ್ಪಷ್ಟಪಡಿಸಿದರೆ ಮತ್ತಷ್ಟು ಸಹಾಯ ಮಾಡಲು ಪ್ರಯತ್ನಿಸಬಹುದು. ಟೊರೆಂಜಾ ಕಾಲ್ಪನಿಕ ನಾಗರಿಕತೆಯ ಇತಿಹಾಸ ಮತ್ತು ಸತ್ಯಾಂಶ ಫ್ಯಾಕ್ಟ್ ಚೆಕ್. ಇತಿಹಾಸ ಮಿತ್ ಹಿಸ್ಟರಿ. ಪ್ರಾರಂಭ. ಟೊರೆಂಜಾ ಬಗ್ಗೆ ಕಥೆಗಳು 2025ರ ಸುಮಾರಿಗೆ ಮತ್ತೊಮ್ಮೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಲು ಶುರುವಾದವು. ವೈರಲ್ ಕಥೆ: ನ್ಯೂಯಾರ್ಕ್ನ JFK ವಿಮಾನ ನಿಲ್ದಾಣದಲ್ಲಿ ಟೊರೆಂಜಾ ದೇಶದ ಪಾಸ್ಪೋರ್ಟ್ ಅನ್ನು ಹೊಂದಿದ್ದ ಒಬ್ಬ ಮಹಿಳೆಯ ವಿಡಿಯೋ ಜಾಲತಾಣಗಳಲ್ಲಿ ಹರಡಿತು. ಕಥೆಯ ವಿವರಣೆ: ಟೊರೆಂಜಾ ಎಂಬುದು ಕ್ರಿಸ್ತಪೂರ್ವದಲ್ಲಿ ಅಸ್ತಿತ್ವದಲ್ಲಿದ್ದ ರೋಮ್ನೊಂದಿಗೆ ವ್ಯಾಪಾರ ಮಾಡುತ್ತಿದ್ದ ಒಂದು ಕಳೆದು ಸಾಮ್ರಾಜ್ಯ. ಅದು 1954 ಮತ್ತು ನಂತರ 2025ರಲ್ಲಿ ಎರಡು ಬಾರಿ ಮರುಕಳಿಸಿದೆ ಎಂದು ಹೇಳಲಾಯಿತು.
Torenza बस एक शब्द ने पूरी दुनिया हिला रखी है।
ಅಂಶ. ಇದು ಸುಳ್ಳು ಎಂದು ದೃಢಪಡಿಸುವ ಮಾಹಿತಿ.
टोक्यो से जेएफ एयरपोर्ट पर उतरी एक हिजाब लगाई हुई औरत, जो कि देखने में बिल्कुल हम इंसानों जैसी है।
2. ಅಸ್ತಿತ್ವವಿಲ್ಲ. Torenza ಎಂಬ ಹೆಸರಿನ ಯಾವುದೇ ನಾಗರಿಕತೆ, ದೇಶ ಅಥವಾ ಭೌಗೋಳಿಕ ಪ್ರದೇಶವು ಇತಿಹಾಸದಲ್ಲಿ ಅಥವಾ ಪ್ರಸ್ತುತ ಯಾವುದೇ ಅಧಿಕೃತ ದಾಖಲೆಗಳಲ್ಲಿ, ನಕ್ಷೆಗಳು, ಅಟ್ಲಸ್ಗಳು, ಭೌಗೋಳಿಕ ದಾಖಲೆಗಳಲ್ಲಿ ಅಸ್ತಿತ್ವದಲ್ಲಿಲ್ಲ.
उनके पास एक ऐसी कंट्री का पासपोर्ट है जो हमारे वर्ल्ड में एग्जिस्ट नहीं करती। Perfect passport, perfect biometric chip and perfect hologram, लेकिन ये सब हमारी दुनिया का नहीं है। उनके सारे पेपर एंड डॉक्यूमेंट इतने परफेक्ट थे कि एयरपोर्ट अथॉरिटी कंफ्यूज हो गई।
2. ಪ್ರಾಚೀನ ಪುರಾವೆಗಳಿಲ್ಲ.
वहां पर मौजूद सारे लोगों का ये कहना है कि वो बिल्कुल हम जैसी ही है और थी भी और बिल्कुल हम लोग सीसीटीवी कैमरा में देख भी सकते।
ಕ್ರಿಸ್ತಪೂರ್ವ 200ರ ಕಲ್ಲಿನ ಫಲಕಗಳಲ್ಲಿ Torenza ಬಗ್ಗೆ ಉಲ್ಲೇಖವಿದೆ ಎಂಬ ಎಲ್ಲಾ ಹೇಳಿಕೆಗಳು ಸಂಪೂರ್ಣ ಸುಳ್ಳು.
लेकिन जब उस औरत से कहा जाता है कि आपके पासपोर्ट में जो नेम मेंशन है कंट्री का, that is Torenza, वो वर्ल्ड में कहां पर है नक्शे में आप मुझे बताएं।
ಯಾವುದೇ ಪುರಾತತ್ವ ಶಾಸ್ತ್ರಜ್ಞರು ಅಂತಹ ಯಾವುದೇ ಪುರಾವೆಯನ್ನು ಕಂಡಿಲ್ಲ. 3. AI ನಿರ್ಮಿತ ವಿಡಿಯೋ. ವೈರಲ್ ಆದ Torenza ಪಾಸ್‌ಪೋರ್ಟ್ ಮಹಿಳೆಯ ವಿಡಿಯೋ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಬಳಸಿ ಸೃಷ್ಟಿಸಲಾದ ನಕಲಿ ಹೋಕ್ಸ್ ಎಂದು ಸತ್ಯಾಂಶ ಪರೀಕ್ಷಕರು ದೃಢಪಡಿಸಿದ್ದಾರೆ.
एजेंट की ये बातें सुनकर वो औरत थोड़ी देर खामोश रहती है और उसके बाद कहती है कि शायद लगता है मैं गलती से दूसरी दुनिया में आ गई। फिर वो एजेंट से पूछती है, क्या ये अमेरिका है? एजेंट कहता है जी। उसके बाद वो इस तरह हिचकिचाती है जैसे उसे यकीन हो गया हो कि वो दूसरे दुनिया आ गई हो।
4. ಅಧಿಕೃತ ದಾಖಲೆ ಇಲ್ಲ. ಜೆಎಫ್ಕೆ ವಿಮಾನ ನಿಲ್ದಾಣ.
इन्वेस्टिगेशन के लिए।